ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ, ಅಂದರೆ ಹಿಂದುಳಿದ ಜಾತಿಗಳಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಫಾರಿನ್ ಯೂನಿವರ್ಸಿಟಿಗಳಂದರೆ ವಿದೇಶದಲ್ಲಿರ್ತಕ್ಕಂಥ ಏನು ರ್ಯಾಂಕ್ ಲಿಸ್ಟಲ್ಲಿರ್ತಕ್ಕಂಥ ಯೂನಿವರ್ಸಿಟಿಗಳು ಬಂದಾಗ ಟಾಪ್ 1000 ಯೂನಿವರ್ಸಿಟಿಗಳ ಒಳಗೆ ನಿಮಗೆ ಆ ಯೂನಿವರ್ಸಿಟಿಗಳ ಒಳಗೆ ನಿಮ್ಗೆ ಏನಾದರೂ ಅಡ್ಮಿಷನ್ ಸಿಕ್ಕಿದ್ರೆ, ನಿಮಗೆ ಅಲ್ಲಿ ಪ್ರವೇಶಾತಿ ಸಿಕ್ಕಿದ್ರೆ ಸ್ಕಾಲರ್ಶಿಪ್ಸ್ ಕೊಡ್ತಾರೆ. ಹಾಗೆ ಮೈನಾರಿಟಿ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿಶ್ವದ 500 ಟಾಪ್ ರ್ಯಾಂಕ್ ಒಳಗೆ ಇರ್ತಕ್ಕಂಥ ವಿಶ್ವವಿದ್ಯಾನಿಲಯಕ್ಕೆ ಅಡ್ಮಿಷನ್ ಸಿಕ್ಕಿದ್ರೆ ಸ್ಕಾಲರ್ಶಿಪ್ ಕೊಡ್ತಾರೆ. ಆದರೆ ದಲಿತರಿಗೆ ಟಾಪ್ 100 ಯೂನಿವರ್ಸಿಟಿಗಳಲ್ಲಿ ಸಿಕ್ಕಿದ್ರೆ ಮಾತ್ರ ಪ್ರವೇಶ ಅಂತ ಹೇಳಿ ಒಂದು ಮಾಡಿದ್ದೀವಿ. ಇದು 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 ಬಹುಶಃ ಇದು ಯಾವ ಲೆಕ್ಕಾಚಾರದಲ್ಲಿ ಮಾಡಿದ್ರು ನಿಮಗೆ ಗೊತ್ತಿಲ್ಲ. ಹಾಗಾದ್ರೆ ದಲಿತರು ಹಿಂದುಳಿದ ವರ್ಗಗಳು ಮತ್ತು ಮುಸಲ್ಮಾನರಿಗಿಂತ, ಅಂದ್ರೆ ಅಲ್ಪಸಂಖ್ಯಾತರಿಗಿಂತ ಬಹಳ ಮುಂದುವರೆದಿದ್ದಾರೆ. ಬಿಜೆಪಿ ಅವರು ದಲಿತ ವಿರೋಧಿ ಅಂತ ನಾವೆಲ್ಲರೂ ಹೇಳ್ತೀವಿ. ಆ ದಲಿತ ವಿರೋಧವಾಗಿರೋರು ಹೇಳ್ತಾರೆ ನಾವು SC STಗೆ ಕ್ರಿಮಿಲೇಯರ್ ಅಪ್ಲೈ ಮಾಡಲ್ಲ ಅಂತ. ಹಾಗಾಗಿ ನೀವು ಕಾಂಗ್ರೆಸ್ನವರು, ನಾವು ದಲಿತರ ಪರ ಇರೋರು, ದಲಿತರಿಗಾಗಿರೋರು ಅಂತ ಹೇಳೋಂಥವ್ರು, ನೀವು ಅದ್ರ ಬಗ್ಗೆ ಮಾತಾಡಲೇ ಕೂಡುದು. ಆದರೆ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕಾಗುತ್ತಲ್ಲ, ಅದನ್ನ ಡಿಲೇ ಮಾಡಬೇಕಲ್ಲ, ಒಂದೇ ಒಂದು ಕಾರಣಕ್ಕೆ ನೀವು ನಾವು ಕ್ರಿಮಿ ಲೇಯರ್ ಅನ್ನ ಅದರ ಬಗ್ಗೆ ಚರ್ಚೆ ಮಾಡ್ತೀವಿ, ಕೋರ್ಟ್ಗಳ ಹತ್ರ ಸಜೆಷನ್ ತಗೋತೀವಿ ಅಂತ ಹೇಳೋದಿಲ್ಲ, ಇದು ಡಿಲೇ ಟ್ಯಾಕ್ಟಿಕ್ಸ್ ಆಗ್ತದೆ. ಜೈ ಭೀಮ್ ಸ್ನೇಹಿತರೆ, ಏನು ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ದಲಿತ ವಿದ್ಯಾರ್ಥಿಗಳು ಅಂದರೆ SC ಮತ್ತು STಯ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ, ಅದರಲ್ಲೂ ಕೂಡ ವಿದೇಶದಲ್ಲಿ ಉನ್ನತ ಶಿಕ್ಷಣ ಪಡೀಲಿಕ್ಕೆ ಒಂದು ಪ್ರಬುದ್ಧ ಯೋಜನೆ ಅನ್ನುವಂಥ ಒಂದು ಭಾಳ ಅತ್ಯುತ್ತಮವಾದಂಥ ಯೋಜನೆಯನ್ನು ರೂಪಿಸಿದ್ರು. ಅದರ ಮುಖಾಂತರ ಅನೇಕ ಜನ ವಿದೇಶದ ವಿಶ್ವವಿದ್ಯಾನಿಲಯಗಳಲ್ಲಿ ಪರೀಕ್ಷೆಯನ್ನು ಬರೆದು ಅಡ್ಮಿಷನ್ಸ್ ತಗೊಂಡು ಅಲ್ಲಿ ತಮ್ಮ ಉನ್ನತ ಶಿಕ್ಷಣವನ್ನು ಮಾಡಲಿಕ್ಕೆ ಸಹಾಯಕಾರಿಯಾಗಿತ್ತು. ಆದರೆ ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಕ್ಕಿದ್ದಾಗೆ ಆ ಯೋಜನೆಯನ್ನು ರದ್ದತಿ ಮಾಡಿ ಫಾರಿನ್ಗೆ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಉನ್ನತ ಶಿಕ್ಷಣಕ್ಕೆ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅನಾನುಕೂಲವನ್ನು ಮಾಡಿತ್ತು. ಇದರ ವಿರುದ್ಧವಾಗಿ ಇಡೀ ನಾಡಿನಾದ್ಯಂತ ದೊಡ್ಡ ಆಕ್ರೋಶ ವ್ಯಕ್ತಪಡಿಸಿತ್ತು. ಮತ್ತು ನಾವು Karnataka ಅಹಿಂದ ಸಂಘಟನೆಗಳ ಒಕ್ಕೂಟದಿಂದ ಇದೇ 28ನೇ ತಾರೀಕು ಸರ್ಕಾರದ ವಿರುದ್ಧವೂ ಕೂಡ ನಾವು ಒಂದು ಹೋರಾಟವನ್ನು ಘೋಷಣೆ ಮಾಡಿದ್ದೀವಿ. ಆದರೆ ಇದರ ನಡುವೆಯೇ Karnataka ಸರ್ಕಾರ ಆ ಒಂದು ಪ್ರಬುದ್ಧ ಯೋಜನೆಯನ್ನು ಮುಂದುವರಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಜೊತೆಗೆ ಅದನ್ನು ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸಿದ್ದಾರೆ. ಇದಕ್ಕೆ ನಾವು ಸರ್ಕಾರಕ್ಕೆ ಧನ್ಯವಾದಗಳು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಅದನ್ನು ಸ್ವಾಗತಿಸ್ತೀವಿ. ಆದರೆ ಅದ್ರ ಜೊತೆಗೆ ನೀವು ಕೇವಲ ಕಣ್ಣೊರೆಸುವಂಥ ಕಾರ್ಯಕ್ರಮ ಅಲ್ಲ ಇದು. ಮುಂದೆ ಅಂದರೆ ಈಗಾಗಲೇ ನಮಗೆ ಗೊತ್ತಿದೆ, ಆ ಯೋಜನೆ ಅಡಿಯಲ್ಲಿ ಇದೇ ಥರದ ವಿದೇಶಗಳಿಗೆ ಅಥವಾ ಉನ್ನತ ಶಿಕ್ಷಣಕ್ಕೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ, ಅಂದರೆ ಹಿಂದುಳಿದ ಜಾತಿಗಳಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಫಾರಿನ್ ಯೂನಿವರ್ಸಿಟಿಗಳಂದರೆ ವಿದೇಶದಲ್ಲಿರ್ತಕ್ಕಂಥ ಏನು ರ್ಯಾಂಕ್ ಲಿಸ್ಟಲ್ಲಿರ್ತಕ್ಕಂಥ ಯೂನಿವರ್ಸಿಟಿಗಳು ಬಂದಾಗ ಟಾಪ್ 1000 ಯೂನಿವರ್ಸಿಟಿಗಳ ಒಳಗೆ ನಿಮಗೆ ಆ ಯೂನಿವರ್ಸಿಟಿಗಳ ಒಳಗೆ ನಿಮ್ಗೆ ಏನಾದರೂ ಅಡ್ಮಿಷನ್ ಸಿಕ್ಕಿದ್ರೆ, ನಿಮಗೆ ಅಲ್ಲಿ ಪ್ರವೇಶಾತಿ ಸಿಕ್ಕಿದ್ರೆ ಸ್ಕಾಲರ್ಶಿಪ್ಸ್ ಕೊಡ್ತಾರೆ. ಹಾಗೆ ಮೈನಾರಿಟಿ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿಶ್ವದ 500 ಟಾಪ್ ರ್ಯಾಂಕ್ ಒಳಗೆ ಇರ್ತಕ್ಕಂಥ ವಿಶ್ವವಿದ್ಯಾನಿಲಯಕ್ಕೆ ಅಡ್ಮಿಷನ್ ಸಿಕ್ಕಿದ್ರೆ ಸ್ಕಾಲರ್ಶಿಪ್ ಕೊಡ್ತಾರೆ. ಆದರೆ ದಲಿತರಿಗೆ ಟಾಪ್ 100 ಯೂನಿವರ್ಸಿಟಿಗಳಲ್ಲಿ ಸಿಕ್ಕಿದ್ರೆ ಮಾತ್ರ ಪ್ರವೇಶ ಅಂತ ಹೇಳಿ ಒಂದು ಮಾಡಿದಿರಿ. ಇದು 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 ಬಹುಶಃ ಇದು ಯಾವ ಲೆಕ್ಕಾಚಾರದಲ್ಲಿ ಮಾಡಿದ್ರು ನಿಮಗೆ ಗೊತ್ತಿಲ್ಲ. ಹಾಗಾದರೆ ದಲಿತರು ಹಿಂದುಳಿದ ವರ್ಗಗಳು ಮತ್ತು ಮುಸಲ್ಮಾನರಿಗಿಂತ, ಅಂದರೆ ಅಲ್ಪಸಂಖ್ಯಾತರಿಗಿಂತ ಬಹಳ ಮುಂದುವರೆದಿದ್ದಾರ? ಯಾವ ರೀತಿಯಲ್ಲಿ ಮುಂದುವರೆದಿದ್ದಾರೆ? ಆರ್ಥಿಕವಾಗಿ ಮುಂದುವರೆದಿದ್ದಾರಾ, ಶೈಕ್ಷಣಿಕವಾಗಿ ಮುಂದುವರೆದಿದ್ದಾರಾ, ಅಥವಾ ಇವರು ಸಾಮಾಜಿಕವಾಗಿ ಮುಂದುವರೆದಿದ್ದಾರಾ? ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಕೂಡಲೇ ನೀವು ಕೇವಲ ಪ್ರಬುದ್ಧ ಯೋಜನೆಯನ್ನು ಮುಂದುವರಿಸ್ತೀವಿ ಅಂತ ಹೇಳೋದಲ್ಲ, ಅದ್ರ ಜೊತೆಗೆ ನಾವು ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ರ್ಯಾಂಕಿಂಗ್ ಇದೆಯಲ್ಲ, ರ್ಯಾಂಕಿಂಗನ್ನು ಮತ್ತು ಬಹಳ ಮುಖ್ಯವಾಗಿ ಒಂದು ಎಕನಾಮಿಕ್ ಕ್ರೈಟೀರಿಯಾ ಇದೆಯಲ್ಲ, ನೀವು ಅವ್ರಿಗೆ ಒಂದು ಕ್ರೈಟೀರಿಯಾ, ಇವ್ರಿಗೊಂದು, ಅವ್ರಿಗೆ 8 ಲಕ್ಷ, ಇವ್ರಿಗೆ 5-6 ಲಕ್ಷ ಇಡುವಂಥದ್ದು ಅದು ಅನ್ಸೈಂಟಿಫಿಕ್ ಇದೆ. ಯಾಕಂದರೆ ವಿಶ್ವವಿದ್ಯಾನಿಲಯಗಳಲ್ಲಿ ಓದಲಿಕ್ಕೆ ನಿಮಗೆ 1 ಲಕ್ಷ ಸಂಬಳ ಇದೆ ಅಂತ ಹೇಳಿದ್ರೆ ಅಲ್ಲಿ ವಿದ್ಯಾರ್ಥಿಗಳು ಹೋಗ್ತಾರೆ ಅನ್ನೋದು ಇದಕ್ಕಿಂತ ಡೋಂಗಿತನ ಯಾವುದೂ ಇಲ್ಲ. ಯಾಕಂದರೆ ವರ್ಷಕ್ಕೆ ಬಹುಶಃ 20 ಲಕ್ಷ ಸಂಪಾದನೆ ಮಾಡೋರು ಕೆಲವು ಕೂಡ ತಮ್ಮ ಮಕ್ಕಳನ್ನ ವಿಶ್ವವಿದ್ಯಾನಿಲಯಗಳಿಗೆ, ಫಾರಿನ್ ಯೂನಿವರ್ಸಿಟಿಗಳಿಗೆ ಕಳಿಸ್ಲಿಕ್ಕೆ ಆಗೋದಿಲ್ಲ ಅದು. ಹಾಗಾಗಿ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಆ ಪ್ರಾಕ್ಟಿಕಲ್ ಆಗಿರ್ತಕ್ಕಂಥ, ಬಟ್ ಆದರೆ ಆದ್ಯತೆ ಖಂಡಿತವಾಗ್ಲೂ ಕೂಡ ಆದ್ಯತೆ ಬಡ ವಿದ್ಯಾರ್ಥಿಗಳಿಗಿರಲಿ, ಆದ್ಯತೆ ಬಡ ವಿದ್ಯಾರ್ಥಿಗಳಿಗೆ ಇರಲಿ. ಹೆಚ್ಚು ಬಡ ವಿದ್ಯಾರ್ಥಿಗಳು ಬಂದರೆ ಅವ್ರಿಗೆ ಸರ್ಕಾರ ಸಂಪೂರ್ಣವಾದಂಥ ಖರ್ಚನ್ನು ವಹಿಸಿ ಕಳಿಸ್ಬೇಕಾಗ್ತದೆ. ಆದರೆ ಅಲ್ಲಿ ಬಡ ವಿದ್ಯಾರ್ಥಿಗಳು ಅಥವಾ ಹಳ್ಳಿಗಾಡಿನಿಂದ ಬಂದಕ್ಕಂಥ ವಿದ್ಯಾರ್ಥಿಗಳು ಬರದೇ ಇದ್ದಾಗ ಅದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥ, ಅದೇ ಸಮುದಾಯದ ಇರ್ತಕ್ಕಂಥ ಬೇರೆಯವರಿಗೆ ಕೊಡುವಂಥ ಅವಕಾಶ ತಪ್ಪಿಸಬಾರ್ದು ಯಾವುದೇ ಕಾರಣಕ್ಕೂ. ಹಾಗಾಗಿ ಈ ಪ್ರಬುದ್ಧ ಯೋಜನೆಯನ್ನು ಮುಂದುವರಿಸೋ ಜೊತೆಗೆ ಈ ರ್ಯಾಂಕು ಮತ್ತು ಇನ್ಕಮ್ ಲಿಮಿಟನ್ನು ಕೂಡ ಬದಲಾಯಿಸಬೇಕು ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ. ದಯಮಾಡಿ ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು ಅಂತ ಕೇಳ್ತಾ ಇದ್ದೀವಿ. ಮತ್ತು ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ನೆನ್ನೆ ನೋಡಿದೆ, ಈ ಬೆಳಗ್ಗೆ, ಸಾರಿ ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ನೋಡ್ತಿದ್ದೆ, ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡುವ ಪ್ರಕ್ರಿಯೆಯೊಳಗೆ ನಾವು ಏನು ಕ್ರೀಮಿ ಲೇಯರನ್ನು ಅಪ್ಲೈ ಮಾಡಬೇಕೋ ಇಲ್ವೋ ಅನ್ನೋದನ್ನ ನಾವು ಕೋರ್ಟ್ಗೆ ಕೇಳ್ಕೊತೀವಿ ಅಂತ. ಇದು ಎಂತಹ ಮೂರ್ಖತನದ ಪರಮಾವಧಿ ಅಂತ ಹೇಳಿದ್ರೆ, ಮಾನ್ಯ ಸರ್ಕಾರಗಳು ಗಮನ ಇಡಬೇಕು. ನೀವು ಒಳ ಮೀಸಲಾತಿ ಜಾರಿ ಮಾಡೋಕ್ಕಾಗಲ್ಲ, ನಾವು ಮಾಡೋದಿಲ್ಲ ಅನ್ನೋದನ್ನ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀರಿ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಕ್ರೀಮಿ ಲೇಯರು ಅಪ್ಲೈ ಮಾಡಬೇಕು ಅಂತ ಸುಪ್ರೀಂ ಕೋರ್ಟು ಜಡ್ಜ್ಮೆಂಟ್ ಕೊಟ್ಟಿಲ್ಲ, ಅದು ಅಬ್ಸರ್ವೇಷನ್ ಮಾಡಿದೆ. ಅಫ್ಕೋರ್ಸ್ ಅದ್ರ ಬಗ್ಗೆ ನಾವು ಎಚ್ಚರಿಕೆ ಇರಬೇಕು, ಆದರೆ ಅವ್ರು ಅಬ್ಸರ್ವೇಷನ್ ಕೊಟ್ಟಿದ್ದಾರೆ. ಅದ್ರ ಜೊತೆ ಜೊತೆಗೆ ಇತ್ತೀಚೆಗಷ್ಟೇ ಕೇಂದ್ರ ಸರ್ಕಾರವು ಕೂಡ ಸ್ಪಷ್ಟಪಡಿಸಿದೆ, ನಾವು ಕ್ರೀಮಿ ಲೇಯರನ್ನು ನಾವು ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ಗೆ ಅಪ್ಲೈ ಮಾಡಲ್ಲ ಅಂತೇಳಿ. ಹೀಗಿರಬೇಕಾದ್ರೆ ನಿಮ್ಮ ರಾಜ್ಯ ಸರ್ಕಾರಗಳು ಈಗ ನೀವೇ ಹೇಳೋ ಹಾಗೆ BJPಯವರು ದಲಿತ ವಿರೋಧಿ ಅಂತ ನಾವೆಲ್ಲರೂ ಹೇಳ್ತೀವಿ. ಆ ದಲಿತ ವಿರೋಧವಾಗಿರೋರೇ ಹೇಳ್ತಾ ಇದ್ರೆ ನಾವು SC STಗೆ ಕ್ರೀಮಿ ಲೇಯರ್ ಅಪ್ಲೈ ಮಾಡಲ್ಲ ಅಂತ. ಹಾಗಾಗಿ ನೀವು ಕಾಂಗ್ರೆಸ್ನವರು, ನಾವು ದಲಿತರ ಪರ ಇರೋರು, ದಲಿತರಿಗಾಗಿರೋರು ಅಂತ ಹೇಳೋಂಥವ್ರು, ನೀವು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಕೂಡುದು. ಆದರೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಾಗುತ್ತಲ್ಲ, ಅದನ್ನ ಡಿಲೇ ಮಾಡಬೇಕಲ್ಲ, ಒಂದೇ ಒಂದು ಕಾರಣಕ್ಕೆ ನೀವು ನಾವು ಕ್ರೀಮಿ ಲೇಯರನ್ನು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಕೋರ್ಟ್ಗಳ ಹತ್ರ ಸಜೆಷನ್ ತಗೋತೀವಿ ಅಂತ ಹೇಳೋದಿದೆಯಲ್ಲ, ಇದು ಡಿಲೇ ಟ್ಯಾಕ್ಟಿಕ್ಸ್ ಆಗ್ತದೆ. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ನೀವು ಮುಂದೂಡಬಾರ್ದು.
ಮತ್ತು ಆದಷ್ಟು ಬೇಗ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಮತ್ತು ನಾನು ಮೊದಲು ಕೂಡ ಹೇಳಿದ್ದೀನಿ, ನಾನು ಈಗಾಗಲೇ ರೆಕ್ರೂಟ್ಮೆಂಟ್ ಪ್ರಾಸೆಸ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಶುರುವಾಗಿದೆಯಲ್ಲ, ಆ ಇಡೀ ರೆಕ್ರೂಟ್ಮೆಂಟ್ ಪ್ರಾಸೆಸ್ಸನ್ನು ನೀವು ನಿಲ್ಲಿಸಬೇಕು. ನಿಲ್ಲಿಸಿ ಅಲ್ಲಿ ಒಳ ಮೀಸಲಾತಿಯನ್ನು ಅಳವಡಿಸಿ ನಂತರ ಆ ರೆಕ್ರೂಟ್ಮೆಂಟ್ ಪ್ರಾಸೆಸ್ಸನ್ನು ಶುರು ಮಾಡಲಿ. ಯಾಕಂತೇಳಿದ್ರೆ ಇದರಲ್ಲಿ ಸಾವಿರಾರು ಹುದ್ದೆಗಳನ್ನು ಈ SC ಪಟ್ಟಿಗಳಲ್ಲಿ ಬರ್ತಕ್ಕಂಥ ಅನೇಕ ಸಮುದಾಯದ ಯುವಕರು ತಪ್ಪುತ್ತದೆ, ಅವರಿಗೆ ಅವಕಾಶ ತಪ್ಪುತ್ತದೆ. ಹಾಗಾಗಿ ನೀವೇನಾದರೂ ಜಾರಿ ಮಾಡಿದ್ದೇ ಆದರೆ ಅನೇಕ ಸಮುದಾಯಗಳಿಗೆ ಅವಕಾಶ ಇಲ್ದಿರುವಂಥ ಸಮುದಾಯಗಳಿಗೂ ಕೂಡ ಸರ್ಕಾರದ ಉದ್ಯೋಗದಲ್ಲಿ ಪಾಲು ಸಿಗುವಂಥ ಒಳ್ಳೆ ಕೆಲಸ ಆಗ್ತದೆ. ಹಾಗಾಗಿ ನಿಮ್ಮ ನಿಜವಾಗ್ಲೂ ಸಾಮಾಜಿಕ ನ್ಯಾಯದ ಮೇಲೆ ನಂಬಿಕೆ ಇದ್ದರೆ ದಯಮಾಡಿ ಒಳ ಮೀಸಲಾತಿಯನ್ನು ಅಳವಡಿಸಿ ನಂತರ ನೀವು ನೇಮಕಾತಿ ಪ್ರಕ್ರಿಯೆಯನ್ನು ಜರುಗಿಸ್ರಿ ಅಂತ ಹೇಳ್ತಾ ಮತ್ತೆ ಹೇಳ್ತಾ ಇದ್ದೀನಿ, ಪ್ರಬುದ್ಧ ಯೋಜನೆಯನ್ನು ಮುಂದುವರಿಸುವ ಜೊತೆಗೆ ಅಲ್ಲಿರ್ತಕ್ಕಂಥ ರ್ಯಾಂಕು ಮತ್ತು ಎಕನಾಮಿಕ್ ಕ್ರೈಟೀರಿಯಾ, ಅದು ಇನ್ಕಮ್ ಕ್ರೈಟೀರಿಯಾ ಚೇಂಜ್ ಮಾಡಬೇಕಾಗ್ತದೆ. ಹಾಗೆಯೇ ಒಳ ಮೀಸಲಾತಿ ಇದೆಯಲ್ಲ, ಇದನ್ನು ಜಾರಿ ಮಾಡುವಂಥ ಕೆಲಸ ಮಾಡಬೇಕಾಗ್ತದೆ. ಇಲ್ಲಿ ಯಾವ ಕ್ರಿಮಿ ಲೇಯರು ಮಾಡಬೇಕಂತ ಯಾವ ಕೋರ್ಟು ಹೇಳಿಲ್ಲ, ಯಾವ ಸರ್ಕಾರಗಳು ಹೇಳಿಲ್ಲ. ಇದನ್ನು ಹೇಳಿ ತಪ್ಪಿಸ್ಕೊಳ್ಳುವಂಥ ಕೆಲಸ ಆಗಬಾರ್ದು ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೋತಾ ಇದ್ದೀನಿ. ಜೈ ಭೀಮ್.
ಕಾಂಗ್ರೆಸ್ ಹಟಾओ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.